Venkateswara స్వామి పవిత్రతను దెబ్బతీశారు. ఎనిమల్ ఫ్యాట్ కూడా వాడారని.
ರೆಡ್ಡಿ ಬಿದ್ದಿದ್ದು ಎದಕ, ನಾಯ್ಡು ಎದ್ದದ್ದು ಎದಕ? ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಪವನ ಕಲ್ಯಾಣ ಬಂದದ್ದು ಎದಕ? ಇದೇ ಕಾರಣಕ್ಕೆ. ಇದನ್ನ ಲಕ್ಷದೊಳಗೆ ಇಟ್ಕೊಂಡ್ಬಿಡ್ರಿ. ಎಲ್ಲೆಲ್ಲೇ ಹೆಂಗೆಂಗ ದೇವತಾ ಅಪಚಾರಗಳಾಕೋತ್ ಹೋಗ್ತದ, ಹಂಗಂಗ ಈ ಮಾನವ ಕುಲ ಅಂತ ಅನ್ನೋದೇನದಲ್ಲ, ಇದು ವಿನಾಶದ ಹತ್ರಕ್ಕ ಹೋಗ್ಕೋತ್ ಹೋಗ್ತದ. ಈ ಎಚ್ಚರಿಕೆ ಪ್ರತಿಯೊಬ್ಬ ಮನುಷ್ಯನಿಗಿರ್ಬೇಕು. ಇವತ್ತೆಲ್ಲಾ ರಾಜಕಾರಣ ಮಾಡುವಂತವ್ರು ಕೇಳಿಸ್ಕೊಳ್ರಿ, ಧರ್ಮಕ್ಕೆ ದೇವತೆಗಳಿಗೆ ನೀವು ಎಷ್ಟು ಮರ್ಯಾದೆಯನ್ನ ಕೊಡ್ತೀರಿ, ಎಷ್ಟು ಪಾವಿತ್ರ್ಯತೆಯನ್ನ ಕಾಪಾಡ್ತೀರಿ, ಅಷ್ಟು ನಿಮಗ್ ಒಳ್ಳೇದಾಗ್ತದ. ರಾಜ ಅಂತಂದ್ರ ನಾ ಐದು ವರ್ಷ ರಾಜ್ಯ ನಡೆಸ್ತೇನೆ, ನಾನು ಏನ್ ಬೇಕಾದ್ ಮಾತಾಡ್ತೇನೆ, ಹೆಂಗ್ ಬೇಕಾದಂಗ್ ಮಾತಾಡ್ತೇನೆ, ಯಾವ ದೇವರೊಟ್ಟಿಗೆ ಹೆಂಗ್ ಬೇಕಾದ್ರೂ ನಾನು ವ್ಯವಹಾರ ಮಾಡ್ತೇನೆ ಅಂತನ್ನುವಂತ ಏನು ನಿಮ್ಮ ಸ್ವಭಾವದಲ್ಲ, ಇದನ್ನ ಪ್ರತಿಯೊಬ್ಬ ರಾಜಕಾರಣಿಗಳು ಆಂಧ್ರ ಪ್ರದೇಶದಲ್ಲಿ ನಡೆಯುವಂತ ಇದೆಲ್ಲವನ್ನ ಗಮನದೊಳಗಿಟ್ಟುಕೊಂಡು ಬಹಳ ಎಚ್ಚರಿಕೆಯಿಂದ ಇರಬೇಕು. ಅದು ಕಾಂಗ್ರೆಸ್ ಗೌರ್ಮೆಂಟ್ ಆಗ್ಲಿ, ಬಿಜೆಪಿನ ಆಗ್ಲಿ, ಜೆ ಡಿ ಎಸ್ ಆಗ್ಲಿ, ಯಾವ್ದ ಪಕ್ಷದವರಾಗ್ಲಿ, ದೇವರು ದಿಂಡ್ರು ಈ ಎಲ್ಲಾ ವಿಚಾರಕ್ಕೂ ಮಹತ್ವವನ್ನ ಕೊಡಬೇಕು. ಇದನ್ನ ಗಮನದೊಳಗೆ ಇಟ್ಕೊಂಡ್ಬಿಡ್ರಿ. ನಾನು ಸ್ವಚ್ಛ ಹೇಳಲಿಕತ್ತೇನೆ, ಪ್ರತಿಯೊಂದು ಮನಿ ಮನಿಯೊಳಗುನು ಇವತ್ತಿನ ದಿವಸ ಸನಾತನ ಧರ್ಮವನ್ನ ಗೌರವಿಸುವಂತಹ ಕೆಲಸ ಆಗ್ಬೇಕು. ಇದನ್ನೆಲ್ಲರೂ ಲಕ್ಷದೊಳಗೆ ಇಟ್ಕೊಂಡ್ಬಿಡ್ರಿ. ಅಲ್ಲಿ ಗೆಳೆಯೋದಲ್ಲ, ಏ ಏನಾಗ್ತದ ಬಿಡ, ಏ ನೋಡೋನ್ ಬಿಡು, ಏ ಮಾಡೋನ್ ಬಿಡು ಆತಂತಂದ್ರ ಏನಾಗ್ತದ? ಇಡೀ ಗೌರ್ಮೆಂಟ್ಗೆ ಗೌರ್ಮೆಂಟ್ ಬರೇ ಗೌರ್ಮೆಂಟ್ ಬಿದ್ದದ. ಯಾಕ? ನೀವ್ ಎಷ್ಟು ದಿವ್ಸ ಗೌರ್ಮೆಂಟ್ ನಡ್ಸೋರು, ಐದು ವರ್ಷ ಗೌರ್ಮೆಂಟ್ ನಡ್ಸೋರು, ಆದ್ರ ಆ ಭಗವಂತನ ಗೌರ್ಮೆಂಟ್ ಯಾವಾಗಿಂದ ನಡ್ಕೊಂಡು ಬರ್ಲಿಕತ್ತದ? ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಕೂಡ ಆ ಭಗವಂತನ ಗೌರ್ಮೆಂಟ್ ಇದೆ. ಇಂತಹ ಸನಾತನ ಧರ್ಮ ಏನಿದೆ, ಇದು ಪಕ್ಕಾ ಫಾರ್ಮ್ಯಾಟ್. ಇದು ಏನು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಫಾರ್ಮ್ಯಾಟ್. ಸೊ ಈ ಫಾರ್ಮ್ಯಾಟ್ ನೊಳಗಿದ್ದಂತಹ ಗೌರ್ಮೆಂಟ್ ನೊಳಗೆ ನೀವು ಅಪಚಾರ ಮಾಡ್ಲಿಕ್ಕೆ ಹೋದ್ರಿ ಅಂತಂತಂದ್ರ ನಿಮಗೇನಾಗ್ತದ? ಈ ಕೂತಿ ಅಲ್ಪ ವೈ ಎಸ್ ಆರ್ ಜಡ್ಡಿ ಬಾಜುಕ ಹಂಗೇ ಕೂಡುವಂತಹ ಪರಿಸ್ಥಿತಿ ಎಲ್ಲಾ ಕಡೆಗೂ ನಿರ್ಮಾಣ ಆಗ್ತದ. ಮೂಲಿ ಮೂಲ್ಯಾಗುನು ಹೋಗ್ ಕೂಡ್ತೀರಿ, ಹೇಳ ಹೆಸರಿಲ್ಲಾರ್ದಂಗ ಹೋಗ್ತದ. ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಮತ್ತು ಮನೆಯಲ್ಲಿ, ಮನಸ್ಸಿನಲ್ಲಿ, ಇಡೀ ಜಗತ್ತಿನಲ್ಲಿ ಮನುಷ್ಯ ಸುಖ ಶಾಂತಿ ಸಮೃದ್ಧಿಗಳಿಂದಿರಬೇಕು ಅಂತಂತಂದ್ರ ಸನಾತನ ಧರ್ಮದೊಳಗೆ ಹೇಳಿದಂತಹ ಎಲ್ಲ ರೀತಿ ನೀತಿ ನಿಯಮಗಳನ್ನ ಪಾಲಿಸ್ಕೊಳ್ಳೇಬೇಕು. ಎಡಚಿಂತರಕರು ಲೆಫ್ಟಿಸ್ಟು ಅಂತ ಹೇಳಿ ಹೆಂಗ್ ಬೇಕಾದಂಗ ಮಾತಾಡುದು, ದೇವ್ರ ವಿಷಯ ಕಲ್ಲು ಎಳೆಯುವುದು, ಗ್ರಹಣ ಬಂದ್ರ ಹಿಂಗ, ಪೂಜಾ ಬಂದ್ರ ಹಂಗ, ದೇವ್ರಿಲ್ಲ ಅದೇನಾಗ್ತದ ನೋಡೋನು, ಇದೇನಾಗ್ತದ ನೋಡೋನು ಅಂತ ಅನ್ಕೋತ್ ಹೋದ್ವಿ ಅಂತ ಅಂತಂತಂದ್ರ ಸರ್ವನಾಶ ಅಂತ ಅನ್ನೋದು ಇದು ಕಟ್ಟಿಟ್ಟಂತಹ ಬುತ್ತಿ. ಎಷ್ಟಾಗ್ತದ ಅಷ್ಟ ದಾನವನ್ನ, ಎಷ್ಟಾಗ್ತದ ಅಷ್ಟ ಧರ್ಮಾಚರಣೆಯನ್ನ, ಎಷ್ಟಾಗ್ತದ ಅಷ್ಟ ಒಳಿತನ್ನ ನಾವು ಮಾಡ್ಕೋತ ಹೋಗ್ಬೇಕು. ಈ ರೀತಿಯಾಗಿ ತಿರುಪತಿ ತಿಮ್ಮಪ್ಪನ ಪ್ರಸಾದದೊಳಗ ಏನು ಇವತ್ತು ಬೆರೆಸುವಂತ ಕೆಲಸ ಮಾಡ್ಯಾರ. ಇದು ಅತ್ಯಂತ ನಾಚಿಕೆಗೇಡುತನ, ಹೇಯವಾದಂತ ಕೃತ್ಯ. ಇದನ್ನ ನಾನು ಖಂಡಿಸ್ತೇನೆ.